ನಟ ದರ್ಶನ್ ಅವರಿಗೆ ಇದೀಗ ನೋವಿನ ಮೇಲೆ ನೋವು, ಕಷ್ಟದ ಮೇಲೆ ಕಷ್ಟ ಬರುತ್ತಿವೆ. ದರ್ಶನ್ ಆಸ್ಪತ್ರೆಯಲ್ಲಿ ಬೆನ್ನು ನೋವಿನ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇತ್ತ ಒಂದು ಕಡೆ ಬೇಲ್ ಸಿಗುತ್ತೋ ಇಲ್ವೋ ಎನ್ನುವ ಚಿಂತೆ. ಇದರ ಬೆನ್ನಲ್ಲೇ ದರ್ಶನ್ ಅವರ ಕುಟುಂಬದ ಆಪ್ತರೊಬ್ಬರು ನಿಧನರಾಗಿದ್ದಾರೆ. ಈ ವಿಷಯ ಕೇಳಿ ನಟ ದರ್ಶನ್ ಅವರ ಹೃದಯವೇ ಒಡೆದು ಹೋಗಿದೆ. ಹಾಗಾದ್ರೆ ಯಾರಿಗೆ ಏನಾಯಿತು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ದರ್ಶನ್ ಅವರು ಆಸ್ಪತ್ರೆಯಲ್ಲಿರುವಾಗ ದೊಡ್ಡ ಘಟನೆಯೊಂದು ನಡೆದಿದೆ. ಹೌದು, ದರ್ಶನ್ಗೆ ಸುತ್ತಮುತ್ತ ತುಂಬಾ ಆಪ್ತರು ಇದ್ದಾರೆ. ಆದರೆ ದರ್ಶನ್ ಅವರಿಗೆ ಸ್ಯಾಂಡಿ ಅಂದ್ರೆ ಪಂಚಪ್ರಾಣ. ಸ್ಯಾಂಡಿಗೂ ದರ್ಶನ್ ಅಂದ್ರೆ ಅಷ್ಟೇ ಪ್ರೀತಿ. ಆದರೆ ಇದೀಗ ಸ್ಯಾಂಡಿ ದರ್ಶನ್ ಬಿಟ್ಟು ಹೋಗಿದ್ದಾನೆ. ಹಾಗಾದ್ರೆ ಅವರು ಯಾರು ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡಿರುತ್ತೆ. ಅವರೇ ದರ್ಶನ್ ಅವರ ಪ್ರೀತಿಯ ಕುದುರೆ. ಆದರೆ ಅದು ಈಗ ಇಲ್ಲ. ಸ್ಯಾಂಡಿಗೆ ದರ್ಶನ್ ಅಂದ್ರೆ ಪಂಚಪ್ರಾಣ. ದರ್ಶನ್ ಕೂಡ ಯಾರಿಗಾದ್ರೂ ಬೈಯೋದಾದ್ರೆ, ಖುಷಿಯನ್ನ ಹಂಚಿಕೊಳ್ಳೋದಾದ್ರೆ ಸ್ಯಾಂಡಿ ಕುದುರೆ ಬಳಿ ಮಾತ್ರ ಆಗಿತ್ತು. ಆದರೆ ಆ ಕುದುರೆ ಈಗ ತೀರಿ ಹೋಗಿದೆ. ಸ್ಯಾಂಡಿ ಕುದುರೆ ದರ್ಶನ್ ಬಿಟ್ಟರೆ ಇನ್ಯಾರನ್ನೂ ತನ್ನ ಮೇಲೆ ಕೂರಿಸಿಕೊಳ್ಳುತ್ತಿರಲಿಲ್ಲ. ದರ್ಶನ್ ಮುಖದಲ್ಲಿ ನೋವು ಕಂಡರೆ ಮೆಲ್ಲ ಹೋಗುತ್ತಿತ್ತು. ಆದರೆ ಖುಷಿ ಕಂಡರೆ ಫುಲ್ ಜೋಶ್ನಲ್ಲಿ ಇರುತ್ತಿತ್ತು ಸ್ಯಾಂಡಿ. ದರ್ಶನ್ ಹಾಗೂ ಮಗ ವಿನೀಶ್ನನ್ನು ಹೊತ್ತು ಮೆರೆಸುತ್ತಿತ್ತು ಸ್ಯಾಂಡಿ ಕುದುರೆ. ಇದೀಗ ಅದರ ನಿಧನದಿಂದ ದರ್ಶನ್ ಮಗ ವಿನೀಶ್ ಕಣ್ಣೀರು ಹಾಕಿದ್ದಾನೆ. ಇದೀಗ ಗೆಳೆಯ ಸ್ಯಾಂಡಿಯನ್ನ ಕಳೆದುಕೊಂಡು ಆಸ್ಪತ್ರೆಯಲ್ಲಿರುವ ನಟ ದರ್ಶನ್ ಅವರು ಮತ್ತಷ್ಟು ನೋವನ್ನ ಅನುಭವಿಸುತ್ತಿದ್ದಾರೆ. ದರ್ಶನ್ ಫಾರಿನ್ನಿಂದ ತರಿಸಿದ್ದ ವಿಶೇಷ ತಳಿಯ ಕುದುರೆ ಇದು. ಇದನ್ನ ತುಂಬಾನೇ ಇಷ್ಟಪಡುತ್ತಿದ್ದರು ದರ್ಶನ್. ಸ್ಯಾಂಡಿಯ ನಿಧನದಿಂದ ದರ್ಶನ್ ಮತ್ತಷ್ಟು ಕುಗ್ಗಿ ಹೋಗಿದ್ದಾರೆ. ಸ್ಯಾಂಡಿ ಕುದುರೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಿ.